ಅಂತೂ ಒಂದು ಪವಾಡ ಏನಾದರೂ ನಡಿಬಹುದಿಲ್ಲಿ, ಏನಾದರೂ ಒಂದು ಪವಾಡ ನಡಲಿಕ್ಕೆ ಸಾಧ್ಯ ಇದೆ ಇದರಲ್ಲಿ, ದೇವರು ಇದನ್ನು ಕೈ ಬಿಡೋದಿಲ್ಲ ಅನ್ನುವಂಥ ಒಂದು ನಿರ್ಧಾರದಿಂದ ನಿರೀಕ್ಷೆಯನ್ನು ರಾಜ್ಕುಮಾರ್ ಅವರು ಬಿಟ್ಟಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇದ್ದಂತಹ ಪತ್ರಿಕೆಗಳು ಕೆಲವೊಂದು ಬೆರಳೆಣಿಕೆಯಷ್ಟು ಮಾತ್ರ ಪತ್ರಿಕೆಗಳಿದ್ದು, ಆ ಎಲ್ಲ ಪತ್ರಿಕೆಗಳಲ್ಲೂ ಹೆಚ್ಚು ಕಡಿಮೆ ಈ Bangarada Manushya ಒಂದು ಸಾಧಾರಣ ಚಿತ್ರ, ರಾಜ್ ಇಂಥ ನಾರ್ಮಲ್ ಇರುವಂತಹ ಪಾತ್ರವನ್ನು ಮಾಡಿದರೆ ಜನ ಒಪ್ಪೋದಿಲ್ಲ ಅನ್ನೋ ಅರ್ಥ ಬರುವಂತೆ ಎಲ್ಲ ಪತ್ರಿಕೆಗಳು ತಮ್ಮ ತಮ್ಮ ಸ್ಟೈಲ್ನಲ್ಲಿ ಪತ್ರಿಕೆಯಲ್ಲಿ ಬರಿತಾ ಹೋದರು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಪ್ರೇಕ್ಷಕರು, ಪತ್ರಿಕೆಯವರು, ನಿರ್ಮಾಪಕರು, ನಿರ್ದೇಶಕರು ಅಷ್ಟೇ ಅಲ್ಲ, ತಾಂತ್ರಿಕ ವರ್ಗದವರು ಕೂಡ ಬಂಗಾರದ ಮನುಷ್ಯನನ್ನು ಹೆಚ್ಚು ಕಡಿಮೆ ತಮ್ಮ ಮನಸ್ಸಿನಲ್ಲಿ ಮುಗಿಸೇ ಬಿಟ್ಟಿದ್ರು. ಆದರೆ ನೋಡಿ, ಇಷ್ಟೆಲ್ಲ ಜನ ಇಷ್ಟೆಲ್ಲರೂ ಆಸೆಯನ್ನು ಕೈ ಬಿಟ್ಟರು, ಬಂಗಾರದ ಮನುಷ್ಯನ ಕಥೆಯನ್ನು ಮುಗಿಸಿದ್ರೂ ಪ್ರೇಕ್ಷಕರಲ್ಲಿ ನಿಧಾನವಾಗಿ ಬಂಗಾರದ ಮನುಷ್ಯನ ಜ್ವರ ಅವರ ಮನಸ್ಸಿನಲ್ಲಿ ಏರ್ತಾ ಇದ್ದದ್ದು ಇವ್ರಿಗೆ ಯಾರಿಗೂ ಕಂಡು ಬಂದಿರೋದೇ ಇಲ್ಲ. ಒಬ್ಬೊಬ್ಬರೇ ಮಾತಾಡ್ಕೊಳ್ತಾ ಇರ್ತಾರೆ, ಏನಂತ, ಅದೇನೋ ರಾಜ್ಕುಮಾರ್ ಎಲ್ಲರನ್ನೂ ಬಿಟ್ಟು ಒಬ್ಬರೇ ಹೊರಟೋಗ್ಬಿಡ್ತಾರಂತಪ್ಪ, ಅಕ್ಕನ ಮಕ್ಕಳ ಸಲುವಾಗಿ ರಾಜ್ಕುಮಾರರು ತಮ್ಮ ಸ್ವಂತ ಬದುಕನ್ನೇ ತ್ಯಾಗ ಮಾಡಿಬಿಡ್ತಾರಂತಪ್ಪ, ಪ್ರೀತಿಸಿದಂತಹ ಭಾರತಿನ ಲೇಟಾಗಿ ಮದುವೆಯಾಗಿ ಬೇಗ ಕಳ್ಕೊಂಡ್ಬಿಡ್ತಾರಂತಪ್ಪ ರಾಜ್ಕುಮಾರ್ ಅವರು, ವಜ್ರಮುನಿ ಮಾತು ಕೇಳಿ ರಾಜ್ಕುಮಾರ್ ಉಣ್ಣೋ ಅನ್ನನ್ನು ಬಿಟ್ಟು ಹೋಗ್ಬಿಡ್ತಾರಂತಪ್ಪು, ಅವ್ರ ಸಲುವಾಗಿ ರಾಜ್ಕುಮಾರ್ ಅಷ್ಟೊಂದು ಕಷ್ಟಪಟ್ಟು ತೋಟ ಮಾಡಿದ್ರು, ಅವರೆಲ್ಲರೂ ಸೇರಿ ರಾಜ್ಕುಮಾರ್ನ ಓಡಿಸ್ಬಿಡ್ತಾರಂತವರು. ಹೀಗೆ ಥಿಯೇಟ್ರಿನಿಂದ ಚಿತ್ರವನ್ನು ನೋಡಿ ಹೊರಬಂದಂತಹ ಜನರ ಭಾವನೆಗಳಲ್ಲಿ ಈ ರೀತಿ ವಿಷಯಗಳು ಹೊರಗೆ ಬರ್ಲಿಕ್ಕೆ ಶುರು ಆದವು. ಎಲ್ರಿದ್ರು ಈ ರೀತಿ ಮಾತಾಡಿದ್ರು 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 ಬಂದವರೆಲ್ಲರೂ ಚಿತ್ರ ಹೇಗಿದೆಯೋ ಅಂತ ಯಾರಾದ್ರೂ ಕೇಳಿದ್ರೆ, ಏ ಹಂಗಂತಪ್ಪ, ಹಿಂಗಂತಪ್ಪ, ಹಿಂಗೆ ಹೋಗ್ಬಿಡ್ತಾರಂತಪ್ಪ, ಏ ಹಂಗಂತೂ ಭಾರತಿ ಸತ್ ಬಿಡ್ತಾಳಂತೂ, ಹೀಗೆ ಒಂದೊಂದೇ ಒಂದೊಂದೇ ವಿಷಯ ಮಾತಾಡಿದ್ರು ಮಾತಾಡಿದ್ರು ಮಾತಾಡಿದ್ರು, ಎಲ್ಲ ಕಡೆ ಇದೇ ಮಾತುಗಳು ಶುರು ಆಗ್ಲಿಕ್ಕೆ ಶುರು ಆದವು. ಹೀಗೆ ವಿಷಯ ಹಬ್ತು ಹಬ್ತು ಹಬ್ತು. ಈಗ ಜನರಲ್ಲಿ ಏನಾಯಿತು ಅಂದರೆ, ಹಾಗಾದ್ರೆ ಇಷ್ಟು ವೈಶಿಷ್ಟ್ಯಗಳಿದೆ ಅದರಲ್ಲಿ, ರಾಜ್ಕುಮಾರ್ ಇಂಥ ಪಾತ್ರಗಳಲ್ಲಿ ಮಾಡಿದಾರ, ಎಲ್ಲ ಬಿಟ್ಟು ಹೋಗ್ತಾರ, ಅದು ಹೇಗೆ ಬಿಟ್ಟು ಹೋದ್ರು ಅವರು, ಅದು ಹೇಗೆ ಅಷ್ಟೊಂದು ಮಾಡಿದ್ರು, ಹಾಗಾದ್ರೆ ನಾವು ಒಂದ್ಸರಿ ನೋಡಿ ಬರೋಣ. ಹೀಗೆ ಕ್ಯೂರಿಯಾಸಿಟಿಯಿಂದ ಅಂಥ ಚಿತ್ರ ಇದೆಯಾ, ಹಾಗೆ ಹೋಗಿದಾರ, ಹಾಗೆ ಹೊರಗೆ ಹಾಕಿದಾರ ವಜ್ರಮುನಿ, ವಜ್ರಮುನಿ ಹೀಗೆ ಮಾತಾಡಿದಂತ ನೋಡೇ ಬಿಡೋಣ ಏನಿದೆ ಅದು ಅಂತ ಜನ ಬರ್ಲಿಕ್ಕೆ ಶುರು ಮಾಡಿದ್ರು. ಬಂದರು ಬಂದರು ಬಂದರು. ಆರನೇ ದಿನ ನೋಡಿ, ಆರನೇ ದಿನಕ್ಕೆ ಚಿತ್ರಮಂದಿರದ ಎದುರುಗಡೆ ಟಿಕೆಟ್ಗಾಗಿ ನಿಧಾನವಾಗಿ ನೂಕು ನುಗ್ಗಲು ಶುರು ಆಯ್ತು. ಬಂದುಬಿಟ್ಟಿದ್ದೀವಿ, ಸಿನಿಮಾ ನೋಡಿ ಹೋಗ್ಬೇಕಪ್ಪ, ಟಿಕೆಟ್ ಸಿಗ್ತದೋ ಇಲ್ಲೋ ಅಂತಕೊಂಡು ಒಬ್ಬರ ಮೇಲೆ ಒಬ್ಬರು ಬಿದ್ದು ಟಿಕೆಟನ್ನು ತಗೊಳ್ಳೋಕ್ಕೆ ಪ್ರಯತ್ನ ಶುರು ಮಾಡಿದರು. ಮಳೆ ಇರಲಿ ಬಿಸಿಲಿರಲಿ ಜನ ಕ್ಯಾರೆ ಅನ್ನಲಿಲ್ಲ. ಏನಪ್ಪ ಇಲ್ಲಿ ತನಕ ಬಂದಿದ್ದೀವಿ, ಅದೇನೋ ಹೀಗೆಲ್ಲ ಇದೆ ಅಂತೆ, ಒಮ್ಮೆ ನೋಡಿ ಹೋಗೋದೇ ಇದನ್ನು ಅಂತಕೊಂಡು ಕ್ಯೂರಿಯಾಸಿಟಿಯಿಂದ ನನಗೆ ಕೊಡಿ, ಟಿಕೆಟ್ ಕೊಡಿ ಟಿಕೆಟ್ ಕೊಡಿ ಅಂತಂದು ಮೈ ಮೇಲೆ ಬಿದ್ದು ಬಿದ್ದು ಬಟ್ಟೆ ಹರಿದು ಗುದ್ದಾಡಿ ಒಂದೊಂದು ಒಬ್ಬರ ಕೈ ಹೋಗೋ ಹಾಗೆ ಅವಾಗ ಟಿಕೆಟ್ ಕೊಡುವಂಥ ಭಾಗ ಇರುತ್ತೆ, ಅದರಲ್ಲಿ ಇಬ್ಬಿಬ್ಬಿಬ್ಬಿಬ್ರು ಕೈ ತುರುಕಿ ತುರುಕಿ ಟಿಕೆಟ್ ಅಂತ ತಗೊಳ್ಳೋಕೆ ಪ್ರಯತ್ನ ಶುರು ಮಾಡಿದರು. ಬೇರೆ ಗಂಡಸರೇ ಅಲ್ಲ, ಹೆಂಗಸರು ಕೂಡ ಇದೇ ರೀತಿ ನುಗ್ಲಿಕ್ಕೆ ಶುರು ಮಾಡ್ತಾರೆ, ಗುದ್ದಾಡ್ಲಿಕ್ಕೆ ಶುರು ಮಾಡ್ತಾರೆ, ಹೊಡೆದಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಬ್ರು ಸೆರಗೆಳಿತಾರೆ, ಒಬ್ರು ಬೆಂಡಾಲಿ ಎಳಿತಾರೆ, ಒಬ್ರು ಬ್ಲೌಸ್ ಹಿಡಿದು ಈ ಕಡೆ ದೂಡ್ತಾರೆ. ಗುದ್ದಾಟ, ಗಂಡಸರು ಹೇಗೆ ಹೊಡೆದಾಡ್ತಿದ್ರು ಹೆಣ್ಮಕ್ಳು ಹೊಡೆದಾಡಿ ಟಿಕೆಟ್ ಅಂತ ತಿಳ್ಕೊಳ್ಳೋ ಶುರು ಮಾಡಿದ್ರು. ಯಾಕಂದ್ರೆ ಬಂದಿದ್ದೀವಿ, ಅದು ಏನೋ ಹೀಗೆಲ್ಲ ಹೇಳ್ತಾರಪ್ಪ, ನೋಡ್ ರಾಜ್ಕುಮಾರ್ ಚಿತ್ರದಲ್ಲಿ ಹೀಗೆಲ್ಲ ಇದೆ ಅಂದ್ರೆ ನೋಡಿ ಬಂದ್ಬೋಣ, ಏನಿದೆ ನೋಡೋಣ. ಹೆಂಗಸರು ಗಂಡಸರು ಒಬ್ರ ಮೇಲೆ ಒಬ್ರು ಬಿದ್ದು ಗುದ್ದಾಡ್ಲಿಕ್ಕೆ ಶುರು ಮಾಡಿದ್ರು ಟಿಕೆಟ್ ತಗೊಳ್ಳಿಕ್ಕೆ. ಹೀಗೆ ಬರ್ತಾ ಬರ್ತಾ ಬಂಗಾರದ ಮನುಷ್ಯನ ಹಿಡಿಯೋರೇ ಇಲ್ದಂಗೆ ಆಗಿ ಹೋಯ್ತು. ಎಲ್ಲ ಪ್ರದರ್ಶನಗಳು ಹೌಸ್ಫುಲ್, ಕ್ಯೂರಿಯಾಸಿಟಿ ಜನರಲ್ಲಿ. ಹೀಗೆಲ್ಲ ಹೇಳ್ತಾರಪ್ಪ, ಏನಿದೆ ನೋಡೋಣ, ಅದನ್ನ ನೋಡಿದ್ರು ಅದನ್ನೇ ಮಾತು ಹೇಳೋದು ಮತ್ತೆ, ಹೌದಪ್ಪ ಹೀಗಂತೆ ಹಾಗಂತೆ ಅದಂತೆ ಇದಂತೆ, ರಾಜ್ಕುಮಾರ್ ಹೋದ್ರಂತೆ, ಭಾರತಿ ಸತ್ಲಂತೆ, ಇವೇ ಮಾತೆ. ಹೌದಾ, ಹಾಗಾದ್ರೆ ಮತ್ತೆ ಅದನ್ನ ಕೇಳಿದ್ರು, ಅಯ್ಯೋ ನೋಡೋಣ ನಾವು ಸ್ವಲ್ಪ ನೋಡೋಣ ಇದನ್ನ ಏನಿದೆ ಹಾಗಾದ್ರೆ. ಸರಿ, ಹೀಗೆ ದಿನಕ್ಕೆ ದಿನ ದಿನಕ್ಕೆ ದಿನ ನೂಕು ನುಗ್ಲು ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಹೀಗೆ ವಾರ ಆಯಿತು, ತಿಂಗಳಾಯಿತು, 2 ತಿಂಗಳಾಯಿತು, 25 ವಾರಗಳು ಮುಗಿದು ಹೋತು. 25 ವಾರ ಚಿತ್ರದಲ್ಲಿ ಜನ ನೂಕು ನುಗ್ಲು. ಹೀಗೆ ನಡೀತಾ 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 ಒಂದು ವೇಳೆಯಲ್ಲಿ ಜನರಿಗೆ ಏನು ಅನಿಸ್ಲಿಕ್ಕೆ ಶುರು ಆಯಿತು ಅಂದರೆ, ಈ ನಿರ್ಮಾಪಕರ ನಿರ್ದೇಶಕರಿಗೆ ಏನು ಅನಿಸ್ಲಿಕ್ಕೆ ಶುರು ಆಯಿತು ಅಂದರೆ, ಇಲ್ಲಿವರೆಗಿದ್ದಂತಹ ದಾಖಲೆಗಳನ್ನು ಬಹುತೇಕ ನಮ್ಮ ಈ ಚಿತ್ರ ಮುರಿಬೋದಾ ಅನ್ನುವಂಥ ಒಂದು ಆಶೆ ಹುಟ್ಟುವಷ್ಟರ ಮಟ್ಟಿಗೆ ಜನದಟ್ಟಣೆ ಶುರು ಆಯಿತು. ಹೀಗೆ ಆಗ್ತಾ ಆಗ್ತಾ ಕೊನೆಗೆ ಬೆಂಗಳೂರಿನ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ಸಿನಿಮಾದ ಸಿಲ್ವರ್ ಜುಬ್ಲಿಯನ್ನು ಆಚರಿಸಲಿಕ್ಕೆ ಕೂಡ ನಿರ್ಧಾರ ಆಗೋಯ್ತು. ಯಾಕಂದರೆ 25 ವಾರ ಓಡಿರುತ್ತೆ, ಸೊ ಸಿಲ್ವರ್ ಜುಬ್ಲಿ ಆಚರಿಸಲಿಕ್ಕೆ ಫಂಕ್ಷನ್ ರೆಡಿ ಆಯಿತು. ಹೀಗೆ ಸಿಲ್ವರ್ ಜುಬ್ಲಿನೂ ಆಯಿತು. ಇವ್ರು ಏನು ಮಾಡ್ತಾರೆ ಅಂದರೆ, ಆ ಸಿಲ್ವರ್ ಜುಬ್ಲಿಯಲ್ಲಿ ಏನು ಒಂದು ಸಂದರ್ಭಗಳು ನಡೆದಿರುತ್ತೋ ಆ ಸಂದರ್ಭಗಳನ್ನು ಶೂಟಿಂಗ್ ಮಾಡಿ ಚಿತ್ರದ ವಿರಾಮ ಬಿಟ್ಟಾಗ ಆ ಸಂದರ್ಭಗಳನ್ನು ಹಾಕ್ತಾ ಇರ್ತಾರೆ, ಅದನ್ನು ಹೊರಗಡೆ ಪ್ರಚಾರ ಮಾಡ್ತಾ ಇರ್ತಾರೆ. ಈ ಸಿಲ್ವರ್ ಜುಬ್ಲಿಯಲ್ಲಿ ಏನೇನು ನಡೀತೋ ಅದರ ದೃಶ್ಯವನ್ನು ನೀವು ವಿರಾಮ ಕಾಲದಲ್ಲಿ ನೋಡ್ಬೋದು ಅಂತ. ಈಗ ಜನರಿಗೆ ಇನ್ನೂ ಕ್ಯೂರಿಯಸ್ನೆಸ್ ಶುರು ಆಯಿತು. ಹಾಗಾದರೆ 25 ವಾರದ ನಡೆದಂತಹ ಸಿಲ್ವರ್ ಜುಬ್ಲಿಯಲ್ಲಿ ಜನ ಹೇಗೆ ನಡ್ಕೊಂಡ್ರು, ರಾಜ್ಕುಮಾರ್ ಏನಂತ ಹೇಳಿದರು ನೋಡಲಿಕ್ಕೆ, ಅದನ್ನು ನೋಡ್ಲಿಕ್ಕೆ ಒಂದಿಷ್ಟು ಜನ ಬರೋಕೆ ಶುರು ಮಾಡಿದರು. ಹೀಗೆ ಮೊದಲೇ ಅದು ಕಿಕ್ಕಿರಿದ ಜನ ತುಂಬ್ತಾ ಇದ್ರು, ಈಗ ಇದನ್ನು ನೋಡಲಿಕ್ಕೆ ಮತ್ತೆ ನೋಡಿದಂತಹ ಜನರು ಮತ್ತೆ ಹೊಳ್ಳಿ ಹೊಳ್ಳಿ ಚಿತ್ರಮಂದಿರಕ್ಕೆ ಬರ್ಲಿಕ್ಕೆ ಶುರು ಮಾಡಿದರು. ಒಂದು ವರ್ಷ ಚಿತ್ರ ಹೀಗೆ ಓಡ್ತದು.
ಈಗ ಯಾರ್ಯಾರು ಇದನ್ನು ಕಾಲು ಎಳೆದಿದ್ರಲ್ಲ ಎಲ್ರಿಗೂ ಇದೇನಪ್ಪ ಇದು ಚಿತ್ರ, ಈ ಚಿತ್ರ ಈ ನಮೂನೆ ಓಡ್ತಾ ಇದೆಯಾ? ರಾಜ್ಕುಮಾರ್ ಅವರಿಗೆ ಓಹೋ ಅಭಿಮಾನಿ ದೇವರುಗಳು ನನ್ನ ಕೈ ಬಿಡಲಿಲ್ಲಪ್ಪ ಅನ್ನುವಂಥ ಭಾವನೆ, ಮಂದಹಾಸ ರಾಜ್ಕುಮಾರ್ ಮುಖದಲ್ಲಿ ಶುರುವಾಯಿತು. ಕನ್ನಡದ ಭಾಷೆ ಚಿತ್ರ ಅಂದರೆ ಮುಖ ಸಿಂಡರಿಸ್ತಿದ್ದಂಥ ಪರಭಾಷಾ ಚಿತ್ರಗಳವರೆಗೆ Bangarada Manushya ಕೊಟ್ಟಂಥ ಏಟು ಅಂಥ ಇಂಥದ್ದಾಗಿರಲಿಲ್ಲ. ಅದು ಕನ್ನಡ ಚಿತ್ರಗಳೇ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲಪ್ಪ ಅನ್ನುವಂಥ ಒಂದು ಭಾವನೆಯಲ್ಲಿದ್ದರು. ಅವ್ರಿಗೆ ಮುಖದ ಮೇಲೆ ಚೆನ್ನಾಗಿ ಬಾರಿಸ್ದಂಗೆ ಉತ್ತರ ಕೊಟ್ಟಿತ್ತು ಈ Bangarada Manushya. ಆವಾಗಿನ ಕಾಲದಲ್ಲಿ ತಮಿಳು, ತೆಲುಗು ಚಿತ್ರರಂಗದಲ್ಲಿ ನಡೆಯುತ್ತಿದ್ದಂತಹ ಸಾಧನೆಯನ್ನು ಮೀರಿಸಿ ಈ Bangarada Manushya ಬೆಳೀತು ನಿಧಾನವಾಗಿ. ಹೀಗೆ ಹೋಗ್ತಾ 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 ರಾಜ್ಕುಮಾರ್ ನಟಿಸಿದಂತಹ ಈ ಚಿತ್ರ ಹಿಂದಿನ ಎಲ್ಲ ಚಿತ್ರಗಳ ದಾಖಲೆಯನ್ನು ಧೂಳೀಪಟ ಮಾಡಿಬಿಡ್ತು. ಇನ್ನಾದರೂ ಇದು ಮುಗಿಸುತ್ತಾ ಅಂತ ಜನ ನೋಡ್ತಾ ಇದ್ರೆ ಇಲ್ಲಿವರೆಗೂ ಮಾಡಿದಂಥ ದಾಖಲೆಗಳನ್ನೇನೋ ಪೀಸ್ ಪೀಸ್ ಮಾಡ್ತು. ಜೊತೆಗೆ ಮುಂದೆ ಏನಾಯ್ತಪ್ಪ ಅಂದರೆ ಮುಂದೆ ಯಾರೂ ಇಂಥ ದಾಖಲೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲಪ್ಪ ಅನ್ನುವಂಥ ದಾಖಲೆಗಳನ್ನ ಕೂಡ Bangarada Manushya ನಿರ್ಮಾಣ ಮಾಡೇ ಬಿಡ್ತು. ಕನ್ನಡ ಚಿತ್ರರಂಗದ ಚಿತ್ರಗಳಿಗೆ ಹೊಸ ಭಾಷೆಯನ್ನೇ Bangarada Manushya ನಿರ್ಮಾಣ ಮಾಡಿಬಿಟ್ಟಿತ್ತು. ನೋಡಿ ಸ್ನೇಹಿತರೆ, ಎಲ್ಲಿ ಶ್ರದ್ಧೆ ಇರುತ್ತೋ, ಎಲ್ಲಿ ಡೆಡಿಕೇಶನ್ ಇರುತ್ತೋ, ಎಲ್ಲಿ ಮನಸ್ಸುಗೊಟ್ಟು ಕೆಲಸ ಮಾಡಿರ್ತೇವೋ, ಶ್ರಮ ಬಿಟ್ಟು ಕೆಲಸ ಮಾಡಿರ್ತೇವೋ, ಎಲ್ಲೂ ಕಾಂಪ್ರಮೈಸ್ ಆಗದೆ ಕೆಲಸ ಏನು ಮಾಡಿರ್ತೇವೋ ಆ ಕೆಲಸ ಯಾವತ್ತಿಗೂ ಫೇಲ್ ಆಗೋದಿಲ್ಲ ಅನ್ನಲಿಕ್ಕೆ ಇದೇ Bangarada ಮನುಷ್ಯನೇ ಒಂದು ದೊಡ್ಡ ಉದಾಹರಣೆ ಸ್ನೇಹಿತರೆ. ಈಗ ರಾಜರಿಗೆ ಯಾವಾಗ ಈ ರೀತಿ ಅಸಾಧ್ಯವಾದಂಥ ಸಾಧನೆಯನ್ನು ಚಿತ್ರ ಮಾಡಿಬಿಡ್ತು, ಆವಾಗ ರಾಜ್ಕುಮಾರ್ ಏನು ಅನಿಸ್ಲಿಕ್ಕೆ ಶುರು ಆಯ್ತು ಅಂದರೆ, ಹಾಗಾದರೆ ಕನ್ನಡಿಗರು ನನ್ನನ್ನು ಇಷ್ಟೊಂದು ತಮ್ಮ ಮನಸ್ಸಿನಲ್ಲಿ ಪ್ರೀತಿ ಕೊಟ್ಟಿದ್ದಾರಾ, ಪ್ರೇಕ್ಷಕರ ಮನಸ್ಸಿನಲ್ಲಿ ರಾಜ್ಕುಮಾರರ ಬಗ್ಗೆ ಯಾವ ಪ್ರೀತಿ ಇದೆ ಅನ್ನೋದು ಮೊಟ್ಟ ಮೊದಲನೇ ಬಾರಿಗೆ ರಾಜ್ಕುಮಾರ್ಗೆ ಸ್ಪಷ್ಟವಾಗಿ ಅರ್ಥವಾದಂತಹ ಟೈಮ್ ಅದು Bangarada Manushya ಟೈಮ್. ವರ್ಷ ಮುಗಿಲಿಕ್ಕೆ ಬಂದರೂ ಕೂಡ Bangarada ಮನುಷ್ಯನ ಪ್ರಸಿದ್ಧಿ, ಜಯದ ಸಾಧನೆ ಕಡಿಮೆ ಆಗಿರಲಿಲ್ಲ, ಬೆಳೀತಾನೆ ಇತ್ತು. ಎಷ್ಟೋ ಚಿತ್ರಮಂದಿರಗಳಲ್ಲಿ ಮೊದಲೇ ಬುಕ್ ಆಗಿಬಿಡ್ತಾ ಇತ್ತು ಟಿಕೆಟ್ಗಳು. ಆ ಮಟ್ಟಕ್ಕೆ ಮೊಟ್ಟ ಮೊದಲನೇ ಬಾರಿಗೆ, ಆವಾಗಿನ ಕಾಲದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮುಂಗಂಡ ಟಿಕೆಟ್ಗಳನ್ನು ತೆಗೆದುಕೊಳ್ಳುವಂಥದ್ದು. ಹಾಗೆ ಚಿತ್ರಗಳು ಟಿಕೆಟ್ಗಳು ಸೇಲ್ ಆಗಲಿಕ್ಕೆ ಶುರು ಆದವು. ಸರಿ, ವರ್ಷ ಮುಗಿಲಿಕ್ಕೆ ಬಂತು, ಇನ್ನೇನು 7 ದಿನ, ಒಂದು ವರ್ಷ ಮುಗಿಲಿಕ್ಕೆ ಕೇವಲ 7 ದಿನಗಳು, ಅಂದರೆ 358 ದಿವಸ ಚಿತ್ರ ಭರ್ಜರಿಯಾಗಿ ಓಡಿತ್ತು. ಇನ್ನೂ ಜನ ನೂಕು ನುಗ್ಗಲಲ್ಲೇ ಓಡ್ತಾ ಇತ್ತು ಚಿತ್ರ, ಅದೇ ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ. ಇನ್ನು 7 ದಿವಸ ಒಂದು ವರ್ಷ ಮುಗಿಲಿಕ್ಕೆ ಬಂತು. ಎಲ್ಲರೂ ಆ 7 ದಿವಸ ಕೈ ಕಾಯ್ತಾ ಇದ್ರು. ಒಂದು ವರ್ಷ ಇಲ್ಲಿವರೆಗೂ ಯಾವ ಚಿತ್ರವೂ ಒಂದು ವರ್ಷ ನಡೆದಿಲ್ಲ, ಈ ಒಂದು ವರ್ಷ ನಡೀತು ಅಂದ್ರೆ ಅದು ಎಂಥ ಸಾಧನೆ. ಆ ಸಾಧನೆಯನ್ನು ಅತಿ ಗ್ರ್ಯಾಂಡಾಗಿ ಆಚರಿಸಬೇಕು ಅಂತಂದು ಎಲ್ಲರೂ ಕಾಯ್ತಾ ಇದ್ರು. ಜನರು ಕೂಡ ಓ ನಮ್ಮ ರಾಜ್ಕುಮಾರ್ ಚಿತ್ರ ಒಂದು ವರ್ಷ ಓಡಿದೆ ಅಂತ ಹೇಳಿಕೆ ನಮಗೊಂದು ಹೆಮ್ಮೆನಪ್ಪ, ಕಾಯ್ತಾ ಇದ್ದಾರೆ. ಪ್ರೇಕ್ಷಕರಿಗೂ ಆ ಚಿತ್ರವನ್ನು ನೋಡಿದಂತಹ ಪ್ರೇಕ್ಷಕರಿಗೆ ಅಯ್ಯೋ ಆ ಚಿತ್ರ ಚೆನ್ನಾಗಿದೆನಪ್ಪ, ಭಾಳ ಚೆನ್ನಾಗಿ ಹೋಗಿದೆ, ಎಂಥ ಆ್ಯಕ್ಟಿಂಗ್ ಬಂದಿದೆ, ಬಾಲಕೃಷ್ಣವ್ರು ಎಂಥ ಆ್ಯಕ್ಟಿಂಗ್ ಮಾಡಿದ್ರೆ, ವಜ್ರಮುನಿಯವ್ರು ಎಂಥ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರೆ, ರಾಜ್ಕುಮಾರ್ ಆ್ಯಕ್ಟಿಂಗ್ ನೋಡೋ ಹಾಗೇ ಇಲ್ಲ, ಪ್ರತಿಯೊಂದು ಎಂಥ ಚೆನ್ನಾಗಿ ಶೂಟಿಂಗ್ ಇದೆನಪ್ಪ ಅದರಲ್ಲಿ, ಆ ದೃಶ್ಯವನ್ನು ನೋಡ್ತಾ ಇದ್ರೆ ನಾವು ಸಿನಿಮಾ ನೋಡ್ತಾ ಇದ್ದೀವಿ ಅಂತ ಅನಿಸ್ತಾ ಇಲ್ಲ, ನಾವು ನಮ್ಮ ಎದುರು ನಡೀತಾ ಇದೆ ಅನ್ನೋ ಘಟನೆ ಅನಿಸ್ತಾ ಇದ್ದೇನಪ್ಪ ಅಂತಿಕೊಂಡು ಜನ ಮತ್ತೆ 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 ಬರೋದೇ ಬರೋದು. ಬಿಸಿ ದೋಸೆಗಳಂತ ಟಿಕೆಟ್ ಖರ್ಚಾಗ್ತಾ ಇದೆ, ಬಂದೇ ಬರ್ತಾ ಇದ್ದಾರೆ ಜನ, ಬಂದೇ ಬರ್ತಾ ಇದ್ದಾರೆ, ಇನ್ನೂ ಜನ ಇದ್ದಾರೆ. ಹೌಸ್ಫುಲ್ ಬೋರ್ಡು ಚಿತ್ರಮಂದಿರದ ಮುಂದೆ. ಸರಿ, ಮಾರ್ನಿಂಗ್ ಆಯಿತು, ಮ್ಯಾಟ್ನಿಂಗ್ ಮತ್ತು ಟಿಕೆಟ್ ಪಾಳೆ ಹಾಕ್ಲಿಕ್ಕೆ ಅದೇ ಜನ ಶುರು ಆಗಲೇ. ಹೀಗೆ ಓಡ್ತಾ ಇದೆ ಚಿತ್ರ. ವರ್ಷಕ್ಕೆ 7 ದಿನ ಇದೆ ಮಾತ್ರ, ಆಗಲೂ ಚಿತ್ರ ಈ ರೀತಿ ಓಡ್ತಾ ಇದೆ. ಇಂಥ ಸಂದರ್ಭದಲ್ಲೇ ನೋಡಿ ನಡೀಬಾರ್ದಂತಹ ಒಂದು ದೊಡ್ಡ ಅವಘಡ, ಚಿತ್ರಮಂದಿರದ ಅಲ್ಲಿವರೆಗಿನ ಇತಿಹಾಸದಲ್ಲೇ ನಡೀಲಾರ್ದಂತಹ ಒಂದು ದೊಡ್ಡ ಅವಘಡ ನಡೆದು ಬಿಡುತ್ತೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಕನ್ನಡ ಚಿತ್ರರಂಗಕ್ಕೆ ಈ ಥರ ಏನಾದರೂ ಆದರೆ ಪ್ರೇಕ್ಷಕರು ಕೇಳೋದಿಲ್ಲ ಅನ್ನುವಂತಹ ಒಂದು ಉತ್ತರವನ್ನು ಕನ್ನಡ ಪ್ರೇಕ್ಷಕರು ಆ ಸಂದರ್ಭದಲ್ಲಿ ಉತ್ತರ ಕೊಡುವಂತಹ ಒಂದು ಘಟನೆ ನಡೆದು ಬಿಡುತ್ತೆ. ಆ ಹೊತ್ತಿನಲ್ಲೇ Bangarada Manushya ಚಿತ್ರದ ಇತಿಹಾಸದಲ್ಲೇ ಒರೆಸಿದರೂ ಒರೆಸಲಾರದಂತಹ ಒಂದು ಇತಿಹಾಸ ಸೃಷ್ಟಿಯಾಗಿಬಿಡುತ್ತೆ. 1973 ಮಾರ್ಚ್ 22 ಬೆಂಗಳೂರು ಮೆಜೆಸ್ಟಿಕ್ ಥಿಯೇಟರ್ನಲ್ಲಿ Bangarada Manushya ನೋಡಲಿಕ್ಕೆ ಜನರು ನೂಕು ನುಗ್ಗಲು, ಸಾವಿರಾರು ಜನ ಟಿಕೆಟ್ ಕೌಂಟರ್ಗಾಗಿ ಕಾಯ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮೆಜೆಸ್ಟಿಕ್ ಥಿಯೇಟರ್ನಲ್ಲಿ Bangarada Manushya ಚಿತ್ರವನ್ನು ಎತ್ತಂಗಡಿ ಮಾಡಿಬಿಟ್ಟಿರ್ತಾರೆ. ಯಾರು ಮಾಡಿದ್ರು? ಮತ್ತು ಥಿಯೇಟರ್ ಮಾಲೀಕರು ಚಿತ್ರವನ್ನು ಎತ್ತಂಗಡಿ ಮಾಡಿಬಿಟ್ಟಿರ್ತಾರೆ. ಅಷ್ಟೇ ಅಲ್ಲ, ಅದೇ ರಾಜ್ಕುಮಾರ್ ಹಳೆಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರ ಪಾರ್ವತಿ ಕಲ್ಯಾಣ, ಆ ಚಿತ್ರದ ಪ್ರದರ್ಶನವನ್ನು ಮಾಡ್ತೀವಿ ಅಂತ ಪ್ರಚಾರ ಮಾಡಿಬಿಡ್ತಾರೆ. ಈಗ ಜನರಿಗೆಲ್ಲ ಸಂಶಯ, ಅಲ್ಲಪ್ಪ ಇನ್ನು 7 ದಿವಸ ಒಂದು ವರ್ಷ ಮುಗಿಲಿಕ್ಕಿತ್ತು, ಜನ ಚೆನ್ನಾಗಿದ್ದರು, ಗದ್ದಲ ಇತ್ತು, ಇದು ಯಾಕೆ ಚಿತ್ರವನ್ನು ತೆಗೆದುಬಿಟ್ರು? ಬಹುತೇಕ ನಾವು ತಿಳ್ಕೊಂಡ ಹಾಗೆ ಚಿತ್ರ ಯಶಸ್ವಿ ಆಗಲಿಲ್ಲೋ ಏನು, ಹಾಗಾದರೆ ನಾವು ಹೆಂಗೆ ತಿಳ್ಕೊಂಡಿದ್ದು ಆ ರೀತಿ ಜನ ಇಲ್ಲೋ ಏನು, ಒಂದು ಸಂಶಯ ಜನರಲ್ಲಿ ಶುರು ಆಗುತ್ತೆ. ಕೇವಲ 7 ದಿವಸ ಬಾಕಿ ಇರುವಾಗ ಹೀಗೆ ಯಾಕೆ ಮಾಡಿಬಿಟ್ರು? ಎಷ್ಟೋ ಚಿತ್ರಗಳನ್ನು ಜನ ಇಲ್ಲದೇ ಇದ್ದರು ಇನ್ನೂ 7 ದಿವಸ ಇದೆ ಅಂದರೆ ಅದನ್ನು ದೂಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ನೋಡಿದ ಹಾಗೆ ಚಿತ್ರಮಂದಿರದ ಮುಂದೆ ಜನ ಇದ್ರಪ್ಪ, ಮತ್ತು ಯಾಕೆ ಇದನ್ನು ತೆಗೆದುಬಿಟ್ರು, ಯಾಕೆ, ಅದ್ರ ಒಳಗೆ ಏನು ನಡೀತು, ಏನಿದೆ ವಿಷಯ, ಯಾಕೆ ಹೀಗಾಯಿತು, ಯಾರನ್ನು ತೆಗೆಸಿದವರು, ಇದ್ರ ಹಿಂದೆ ರಾಜಕೀಯ ಏನು, ಹಾಗಾದರೆ ರಾಜ್ಕುಮಾರ್ ಯಶಸ್ವಿ ಆಗಬಾರ್ದು ಅಂತ ಈ ರೀತಿ ಮಾಡಿದ್ರಾ, ಹಾಗಾದ್ರೆ ಕನ್ನಡ ಚಿತ್ರ ಈ ರೀತಿ ಯಶಸ್ವಿ ತಮ್ಗೆ ತೊಂದರೆ ಆಗ್ತಂತ ಬೇರೆ ಭಾಷೆಯವರು ಏನಾದರೂ ಈ ರೀತಿ ಮಾಡಿದ್ರಾ? ಹೀಗೆ 108 ಸಂಶಯಗಳು ಜನರ ಮನಸ್ಸಿನಲ್ಲಿ ತಗೋಕೆ ಶುರು ಆಗುತ್ತೆ. ಆದರೆ ಅಲ್ಲಿ ನಡೆದಂತಹ ಸತ್ಯ ಏನು ಅಂದರೆ, ಆ ಸ್ಟೇಟ್ಸ್ ಚಿತ್ರಮಂದಿರಿಗೆ ಮೊದಲಿದ್ದಂತಹ ಮಾಲೀಕರು ಅಂದರೆ ಒಂದು ಕುಟುಂಬದ ಇಬ್ಬರು ಸೋದರರು, ಇದೇ ಸಂದರ್ಭದಲ್ಲಿ ಅವರು ತಮ್ಮ ಆಸ್ತಿಯನ್ನು ಪಾಲು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಮೊದಲೇನು ಆ ಚಿತ್ರಮಂದಿರವನ್ನು ನಡೆಸ್ತಾ ಇದ್ದ ಆ ಸೋದರ ತನ್ನ ಇನ್ನೊಬ್ಬ ಸೋದರನಿಗೆ ಆ ಚಿತ್ರಮಂದಿರವನ್ನು ಬಿಟ್ಕೊಟ್ಬಿಟ್ಟಿರ್ತಾನೆ. ಆವಾಗ ಆ ಇನ್ನೊಬ್ಬ ಸೋದರ ಏನು ವಿಚಾರ ಮಾಡ್ತಾನಂದರೆ, ಇದೇ ಚಿತ್ರವನ್ನು ನಾನು ನಡೆಸಿದೆ ಅಂದರೆ ನಾನು ಇದಕ್ಕೆ ಓನರ್ ಆಗಿ ಬಂದದ್ದು ನಾನು ಏನು ಜನರಿಗೆ ತೋರಿಸ್ದಂಗೆ ಆಗುತ್ತೆ ಒಂದು. ಎರಡನೇದು, ಇನ್ನು 7 ದಿವಸ ಬಿಟ್ಟರೆ ಈ ಚಿತ್ರ 100 ದಿವಸ ಆಗುತ್ತೆ. 100 ದಿವಸ ಆಯಿತು ಅಂದರೆ, ಶತದಿನೋತ್ಸವ ಆಯಿತು ಅಂದರೆ ಅಲ್ಲಿದ್ದಂತಹ ಎಲ್ಲ ನೌಕರದಾರಿಗೂ ಏನಾದರೂ ಒಂದು ಗಿಫ್ಟ್ ಕೊಡುವಂತಹ ಸಂದರ್ಭ, ವಿಶೇಷತೆ ಅಲ್ಲಿರುತ್ತೆ. ಅವಾಗಿನ ಸಂದರ್ಭ ನಡೀತಾ ಇರುತ್ತೆ. ಹೀಗಾಗಿ ಅದೊಂದು ಖರ್ಚು ನಾನು ಮಾಡ್ಬೇಕಲ್ಪ. ನಾನು ಬಂದಿರೋದೇ ಈಗ ಈ ಟಾಕೀಸ್ನ ಜವಾಬ್ದಾರಿ ತೊಗೊಂಡದ್ದು ಈಗ ಏನು ತೊಗೊಂಡಿದ್ದೇನೆ, ಈಗ ನಾನು ದೊಡ್ಡ ಖರ್ಚು ಮಾಡ್ಬೇಕಾಗುತ್ತಲ್ಲ, ಇದು ಒಂದು. ಇನ್ನು ನಾನು ಓನರ್ ಆಗಿದ್ದೀನಿ ಅನ್ನೋದನ್ನು ಜನರಿಗೆ ತೋರಿಸ್ಬೇಕಲ್ಲ, ತಮ್ಮ ಓನರ್ಶಿಪ್ಪನ್ನು ಅವ್ರು ತೋರಿಸ್ತಾ ಇರ್ತಾರೆ ಅಲ್ಲಿ. ಈ ರೀತಿ ದೊಡ್ಡ ವಿಚಾರ ಮಾಡಿದಂತಹ ಮಾಲೀಕರು ಅಚಾನಕವಾಗಿ ತುಂಬಿ ರಶ್ ಆಗಿ ಓಡ್ತಾ ಇದ್ದಂತಹ ಚಿತ್ರವನ್ನು ಅಚಾನಕವಾಗಿ ತೆಗೆದು ಹಾಕ್ಬಿಟ್ಟಿರ್ತಾರೆ. ಆವಾಗಿನ ಕಾಲದಲ್ಲಿ ಹೇಳಿದ್ನಲ್ಲ, ಪೇಪರ್ನ ಬಿಟ್ಟರೆ ಬೇರೆ ವಿಚಾರವನ್ನು ಮಾಡಲಿಕ್ಕೆ ಯಾವುದೇ ಮಾಧ್ಯಮಗಳಿರಲಿಲ್ಲ. ಮತ್ತು ಹಳ್ಳಿಯಲ್ಲಿ ಪೇಪರ್ ಓದೋದು ಕಡಿಮೆ ಇತ್ತು ಅವಾಗ. ಯಾಕಂದರೆ ಹಳ್ಳಿಯಲ್ಲಿ ಎಜುಕೇಟೆಡ್ ಜನ ಕಡಿಮೆ, ಏನೇ ಕೆಲಸ ಓದಿದ್ರು ಕೂಡ ತಮ್ಮ ಹೊಲಗಳ ಕೆಲಸ ಕಾರ್ಯಗಳಲ್ಲಿ ಪೇಪರ್ ಓದೋದು ಕಡಿಮೆ. ಹೀಗಾಗಿ ಹಳ್ಳಿಯಲ್ಲಿ ಜನರಂತಹ ಜನರಿಗೆ ಬಂಗಾರದ ಮನುಷ್ಯನ ತೆಗೆದಿದ್ದಾರೆ ಅನ್ನೋಂಥದ್ದು ಗೊತ್ತಿರೋದಿಲ್ಲ. ಅವರು ಕ್ಯಾಶುವಲ್ ಬರೋ ಹಾಗೆ ಚಕಡಿ ಕಟ್ಟಿಕೊಂಡು ಬಸ್ನಲ್ಲಿ ಸಿನಿಮಾ ನೋಡಲಿಕ್ಕೆ ಸಾಗರೋಪಾದಿ ಜನ ಬೆಳಿಗ್ಗೆ ಬಂದು ಟಾಕೀಸ್ ಮುಂದೆ ನಿಂತ್ಬಿಟ್ಟಿರ್ತಾರೆ. ಆಗಲೇ ಬಂದು ನೋಡ್ತಾರೆ, Bangarada Manushya ಪೋಸ್ಟರ್ ಇಲ್ಲ, ಪೋಸ್ಟರ್ ಬದಲಾಗ್ಬಿಟ್ಟಿದೆ. ರಾಜ್ಕುಮಾರ್ ಚಿತ್ರ ಯಾವುದೋ ಬೇರೆ, ಪಾರ್ವತಿ ಕಲ್ಯಾಣ ಯಾವುದೋ ಬಂದ್ಬಿಟ್ಟಿದೆ, ಬ್ಯಾನರ್ ತೆಗೆದುಬಿಟ್ಟಿದ್ದಾರೆ, ಬ್ಯಾನರ್ ಇಲ್ಲೇ ಇಲ್ಲ, ಕೇವಲ ಪೋಸ್ಟರ್ನ ಹಚ್ಚಿದ್ದಾರೆ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರ. ಏನಪ್ಪ ಇದು Bangarada Manushya ಇಷ್ಟೊಂದು ರಶ್ ಆಗಿ ಓಡ್ತಾ ಇದ್ದಂಥ ಚಿತ್ರವನ್ನು ತೆಗೆದು ಇದು ಯಾವುದೋ ಬೇರೆ ಚಿತ್ರ ಹಾಕಿಬಿಟ್ಟಿದ್ದಾರೆ. ಹಳ್ಳಿ ಜನರು ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡಿದಂತಹ ಹಳ್ಳಿ ಜನ ಕಿರ್ಚಾಡಿದ್ರು, ಕೂಗಾಡಿದ್ರು, ಹಾರಾಡಿದ್ರು, ಏನಪ್ಪ ಇದು ರೀ Bangarada Manushya ಎಲ್ಲಿ ಹೋತ್ರಿ? ಬೇಕಾದ್ರೆ ಬೇಕಾದ ಕಿರ್ಚಾಡಿದ್ರು. ಮಾಲೀಕರ ವಿಚಾರ ಬದಲಾಗಲಿಲ್ಲ. ಬದಲಾಗಿ ನಾ ಇದನ್ನೇ ಮಾಡೋರು ಅನ್ನುವಂಥ ಒಂದು ಹಠ ಮಾಲೀಕರಲ್ಲಿ ಹೆಚ್ಚಾಗತ್ತೆ. ಜನ ಒಮ್ಮೆಲೆ ಟಿಕೆಟ್ ತೊಗೊಳಿಕ್ಕೆ ಬರ್ತಾ ಇಲ್ಲ, ಸಾಗರೋಪಾದಿ ಜನ ನಿಂತಿದ್ದಾರೆ, ಟಿಕೆಟ್ ಕೌಂಟರ್ ಶುರು ಮಾಡಿದ್ದಾರೆ, ಜನ ಟಿಕೆಟ್ ತೊಗೊಳಿಕ್ಕೆ ಬರ್ತಾ ಇಲ್ಲ. ಆದರೂ ಮಾಲೀಕರು ತಮ್ಮ ಹಠ ಬಿಡಲಿಲ್ಲ. ಅದನ್ನು ಪಾರ್ವತಿ ಕಲ್ಯಾಣ ಸಲುವಾಗಿ ಟಿಕೆಟ್ ಸೇಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಬರ್ತಾರೆ, ತಾವು ಬರ್ತಾರೆ ಅಂಥೇಳಿ ಟಿಕೆಟ್ ಸೇಲ್ ಮಾಡಲಿಕ್ಕೂ ಶುರು ಮಾಡ್ತಾರೆ. ಕೊನೆಗೆ ಹೆಣ್ಣುಡ್ರು ಅವರು ಮಕ್ಕಳೆಲ್ಲ ಕರ್ಕೊಂಡ್ಬರ್ತಾರೆ, ಮಕ್ಕಳು ಚಿತ್ರ ನೋಡ್ಬೇಕು ಚಿತ್ರ ನೋಡ್ಬೇಕು ಅಂತಿರ್ತಾರೆ. ಕೊನೆಗೆ ಕೆಲವೊಂದು ಅನಿವಾರ್ಯ ಇದ್ದಂತಹ ಜನರು ಆ ಮಕ್ಕಳ ಸಲುವಾಗಿ ಆದರೂ ಬಂದು ಟಿಕೆಟ್ ತೊಗೊಂಡು ಅದೇ ಚಿತ್ರವನ್ನು ನೋಡಿ ಹೋದ್ರಾತಪ್ಪ, ಮತ್ತೆ ಇಲ್ಲಿ ತನಕ ಬಂದಿದ್ದೇವೆ ಮತ್ತಿನ್ನೇನಂತಂದು ಕೆಲವು ಜನ ಬಂದರಲ್ಲಿ ಕೆಲವು ಜನ ಟಿಕೆಟ್ ತೊಗೊಂಡು ಚಿತ್ರವನ್ನು ನೋಡಿ ಹೋಗ್ತಾ ಇರ್ತಾರೆ. ಇದೇ ಹಠದಿಂದ ಅವತ್ತಿನ ಆ ಮಾಲೀಕರು 2 ಪ್ರದರ್ಶನಗಳನ್ನು ಆ ಚಿತ್ರದಲ್ಲಿ ಪಾರ್ವತಿ ಕಲ್ಯಾಣವನ್ನು ನಡೆಸ್ತಾರೆ, ಮಾರ್ನಿಂಗ್ ಶೋ ಮತ್ತು ಮ್ಯಾಟ್ನಿ. ಬಂಗಾರದ ಮನುಷ್ಯನನ್ನೇ ನೋಡ್ಬೇಕಂತೇನು ಜನ ಬಂದಿದ್ರು, ಅವ್ರು ಯಾರು ಹೋಗಲಿಲ್ಲ, ಹಾಗೆ ನಿಂತರು ಅವರು. ಏನಪ್ಪ ಇದು ಹಿಂಗೆ ಮಾಡ್ತಾ ಇದ್ದಾರೆ ಇವರು? ಸರಿ, ಮಾರ್ನಿಂಗ್ ಶೋ ಮುಗೀತು, ಮ್ಯಾಟ್ನಿ ಮುಗೀತು. ಮ್ಯಾಟ್ನಿಗೆ ಬಂದವರು ಅವ್ರು ನೋಡಿದ್ರು, ಅಯ್ಯೋ ಬಂಗಾರದ ಮನುಷ್ಯ ಹೋಗಿದೆಯಾ ಅಂದ್ರೆ ಅದರಲ್ಲಿ ಕೆಲವು ಜನ ಟಿಕೆಟ್ ತೊಗೊಂಡ್ರು ಒಳಗೆ ಹೋದರು, ಇಂಥವ್ರು ಹಾಗೆ ನಿಂತರು. ಮೊದಲು ಬಂದ ಜನ, ಮಧ್ಯಾಹ್ನ ಬಂದ ಜನ ಹಾಗೆ ನಿಂತರು, ಸಾಯಂಕಾಲ ಬಂದ ಜನನೂ ಹಾಗೆ ನಿಂತರಲ್ಲಿ. ಜನಸಂಖ್ಯೆ ಹೆಚ್ಚಾಗ್ಬಿಡುತ್ತೆ ಅಲ್ಲಿ. ಈಗ ಹೀಗೆ ಆದಾಗಲೇ ನೋಡಿ ಅಲ್ಲಿದ್ದಂತಹ ಕನ್ನಡ ಪ್ರೇಕ್ಷಕರಲ್ಲಿ ಹಠ ಹುಟ್ಕೊಳ್ಳಿಕ್ಕೆ ಶುರು ಆಯಿತು, ಸ್ವಾಭಿಮಾನ ಬೆಳೀಲಿಕ್ಕೆ ಶುರು ಆಯಿತು, ಒಗ್ಗಟ್ಟು ಶುರು ಆಯಿತು. ಜನ ರೊಚ್ಚಿಗೆದ್ಬಿಟ್ರು. ಯಾಕಂದರೆ ಏನಾಗ್ತದೆ ಅಂತ ಅವ್ರಿಗೆ ಗೊತ್ತಿಲ್ಲ, 108 ವಿಚಾರಗಳು ಹೇಳ್ತಾ ಇದೆ. ರೊಚ್ಚಿಗೆದ್ಬಿಟ್ರು, ಒಗ್ಗಟ್ಟಾಗ್ಬಿಟ್ರು ಜನ, ಎದ್ದು ನಿಂತರು ನೋಡಿ. ಅಲ್ಲಿದ್ದಂತಹ ಎಲ್ಲ ಜನನು, ಹಳ್ಳಿ ಜನ ಬೇರೆ, ಎದ್ದು ನಿಂತು ಒಗ್ಗಟ್ಟಾಗಿ ಆ ಮಾಲೀಕರ ವಿರುದ್ಧ ತೊಡೆ ತಟ್ಟಲಿಕ್ಕೆ ಶುರು ಮಾಡಿದರು.
ಆಗಲೇ ನೋಡಿ, ಹಿಂದೆ ಎಂದೂ ನಡೀದೇ ಇರುವಂಥದ್ದು, ಮುಂದೆ ನಡಿಲಾರ್ದಂಥದ್ದು, ನಭೂತೋ ನ ಭವಿಷ್ಯತಿ ಅನ್ನುವಂತಹ ಒಂದು ಅವಘಡ. ಅದೇ ರೀತಿ ಬಂಗಾರದ ಮನುಷ್ಯನ ಚಿತ್ರದ ಇತಿಹಾಸದಲ್ಲೇ ಅಳಿಸಲಾರ್ದಂತಹ ಒಂದು ಕಲೆಯನ್ನು ನಿರ್ಮಾಣ ಮಾಡಿದಂತಹ ಒಂದು ದೊಡ್ಡ ಘಟನೆ ನಡಿಲಿಕ್ಕೆ ಅವಕಾಶ ಸೃಷ್ಟಿಯಾಯಿತು. ಕನ್ನಡಿಗರ ಮನಸ್ಸಿನಲ್ಲಿ ಏಳ್ತಿದ್ದಂತಹ ಪ್ರಶ್ನೆಗಳು ಅವ್ರನ್ನ ರೊಚ್ಚಿಗೆ ಎಬ್ಬಿಸ್ಲಿಕ್ಕೆ ಶುರು ಮಾಡಿತು. ನಮ್ಮ ಅಣ್ಣಾವರ ಸಿನಿಮಾಕ್ಕೆ ಈ ಗತಿಯ? ಓಡ್ತಿದ್ದಂತಹ ಕನ್ನಡ ಚಿತ್ರವನ್ನು ಎತ್ತಂಗಡಿ ಮಾಡ್ತೀರಾ? ನಮ್ಮ ಅಣ್ಣಾವರ Bangarada Manushya ಚಿತ್ರಕ್ಕೆ ಅಪಮಾನ ಮಾಡ್ತೀರಾ ನೀವು? ಏನೂ ಕಾರಣ ಇಲ್ಲದೆ ಚೆನ್ನಾಗಿ ಓಡ್ತಿರುವಂತಹ ಚಿತ್ರವನ್ನು ಕಿತ್ತು ಹಾಕ್ತೀರಾ? ನಮ್ಮ ಕನ್ನಡ ಚಿತ್ರವನ್ನು ಕಿತ್ತು ಹಾಕ್ತೀರಾ? ಕನ್ನಡ ಅಭಿಮಾನಿ ದೇವರುಗಳಾದ ನಮ್ಮನ್ನೇನು ಮೂರ್ಖರಂತ ತಿಳ್ಕೊಂಡಿದ್ದೀರಾ ನೀವು?
I feel like I'm losing my mind. Is everybody in the world blind? Please, Lord, give.